ನಿರ್ಮಾಣ ಹಂತದ ಮನೆಯ ಬಳಿ ಕಳ್ಳನ ಕೈ ಚಳಕ ಕಳ್ಳತನ ಮಾಡುವಾಗ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದ ಕಳ್ಳ ಸಿಕ್ಕಿಬಿದ್ದ ಕಳ್ಳನಿಗೆ ಸ್ಥಳೀಯರಿಂದ ಬಿತ್ತು ಗೂಸ ಮರಕ್ಕೆ ಕಟ್ಟಿ ಹಾಕಿ ಹಿಗ್ಗಾಮುಗ್ಗಾ ತಳಿತ ಆನೇಕಲ್ ತಾಲೂಕಿನ ಹುಸ್ಕೂರಿನಲ್ಲಿ ಘಟನೆ ಬೆಂಗಳೂರು ಹೊರವಲಯ ಆನಿಕಲ್ ತಾಲೂಕಿನ ಹುಸ್ಕೂರು ಬೋರ್ವೆಲ್ ಹಾಕಿದ್ದ ಕೇಬಲ್ ವೈಯರ್ ವಿದ್ಯುತ್ ವೈರ್ಗಳ ಕಳ್ಳತನ ಕಳ್ಳತನ ಮಾಡಿ ಮೋಟಿಯಲ್ಲಿ ತುಂಬಿಕೊಂಡಿದ್ದ ಕಳ್ಳ ಈ ವೇಳೆ ಸ್ಥಳೀಯರ ಕೈಗೆ ಸಿಕ್ಕಿಬಿದ್ದ ಕಳ್ಳನಿಗೆ ಬಿತ್ತು ಗೂಸ

કોમ નહીં કે એ મત સલાહ લે આટલા સમયથી બરબેક આવી જતું ઇલા પૂરો અમાં અંધે આદિના જેતા માંડ આલે આ તો એ સિલ પણ તો આ મને ક્રાંગ તલે ના આવાંગા મોબાઈલ ಕ್ಷಣ ಕ್ಷಣದ ಸುದ್ದಿಗಾಗಿ ನ್ಯೂಸ್ ಏಟಿ ಒನ್ ಕನ್ನಡ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ